ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ Naa ninna bidalare ಸಂಚಿಕೆ ಏನಾಯಿತು ನೋಡೋಣ ಬನ್ನಿ. Durga ನೀರು ಕುಡಿಬೇಕಾದ್ರೆ Durga ನೀರು ಇಳಿಸ್ತಾಳೆ. ಆವಾಗ Hitha Durga ಅಂತ ಕರೀತಾಳೆ. ಏನು ಮೇಡಮ್, ಪುಟ್ ಮೇಡಮ್, ನೀವು ನನ್ನ ಹೆಸರು ಕರೆದ್ರ, Durga ಅಂತ ಕರೆದ್ರ, ಮುಂದೆ ಹೇಳಿ ಅಂತ ಹೇಳೋ ಅಷ್ಟರಲ್ಲಿ ಅವ್ರ ಅತ್ತೆ ಬಂದುಬಿಡ್ತಾಳೆ. ಅಷ್ಟರಲ್ಲಿ ಅತ್ತೆ ಬಂದು, ಏನೇ ಕೂತ್ಕೊಂಡು ಇಲ್ಲ ಆರಾಮಾಗಿದೆಯಾ, ನಿನ್ನ ಕಾಲು ನೋವು ಇಲ್ಲ ಏನೂ ಇಲ್ಲ ಅಂತ ಗೊತ್ತು, ಎದ್ದು ಕೆಲಸ ಮಾಡ್ಬಾ ಅಂತ ಕರೀತಾಳೆ. ಇಲ್ಲ ಮೇಡಮ್, ನನ್ನ ಕೈಲಿ ಆಗಲ್ಲ ಅಂತ Durga ಹೇಳಿದ್ರು. ಅವಳು ಕೇಳ್ದಲೆ, ಏ ಇದೆಲ್ಲ ನಾಟಕ ನಂಗೆ ಗೊತ್ತು, ಇಷ್ಟೊಂದೆಲ್ಲ ನೀನು ನಾಟಕ ಆಡೋ ಅವಶ್ಯಕತೆ ಇಲ್ಲ, ಎದ್ದು ಬಂದು ಕೆಲಸ ಮಾಡ್ಬಾ ಅಂತ ಅವಳನ್ನ ಎತ್ತಿ ಬಿಸೋದಕ್ಕೆ ಹೋಗ್ತಾಳೆ. ಬಿಸೋಕೆ ಹೋಗ್ಬೇಕಾದ್ರೆ ಅಷ್ಟರಲ್ಲಿ Sharath ಬಂದು Durga ನ ಇಟ್ಕೋತಾನೆ. Sharath ಇಟ್ಕೊಂಡಿದ ತಕ್ಷಣ Sharath ನ Durga ನ ಇಟ್ಕೊಂಡು ಕೂರಿಸ್ತಾನೆ. ಅಷ್ಟರಲ್ಲಿ Hitha ಅವಳನ್ನ ತಳ್ಳಿದ್ದು ನೋಡಿ ಅವಳಿಗೆ ಭಯನೇ ಆಗಿಬಿಡುತ್ತೆ. Durga ನ Sharath ಕೂರಿಸಿ, ಅತ್ತೆ ನಿಮ್ಗೇನಾಗಿದೆ, ನೀವು ಯಾಕೆ ಹಿಂಗೆ ಮಾಡ್ತಿದ್ದೀರಾ, ಅವ್ಳಿಗೆ ಹುಷಾರಿಲ್ಲ ಅಂತ ಗೊತ್ತು, ಅವಳ ಕೈಲಿ ಆಗಲ್ಲ ಅಂತ ಗೊತ್ತು, ಅವಳನ್ನ ಯಾಕೆ ಹಿಂಗೆ ಕೆಲಸ ಮಾಡ್ಬಾ ಅಂತ ಕರೀತಿದ್ರೆ, ಇದು ಸರಿನಾ ನೀವು ಮಾಡೋದು? ಅಯ್ಯೋ Sharath, ಇವಳಿಗೆ ಏನೂ ಆಗಿಲ್ಲ, ಸುಮ್ಮನೆ ನಾಟಕ ಮಾಡ್ತಾಯಿದ್ದಾಳೆ, ಇನ್ನೂ ಎಷ್ಟು ದಿನ ಅಂತ ಹಿಂಗೆ ಕೂರ್ಸ್ಕೋತೀಯ, ಅವಳಿಗೆ ಕೆಲಸ ಮಾಡೋದಕ್ಕೆ ಹೇಳು ಅಂತ ಹೇಳ್ತಾಳೆ. ಅತ್ತೆ ಸಾಕು, ನೀವು ಮಾತಾಡೋದು ಸರಿಯಲ್ಲ, ನೀವು ಇನ್ನೊಂದು ಸಲ Durga ನ ವಿಷಯಕ್ಕೆ ಬರಬೇಡಿ, ನೀವು ಫಸ್ಟ್ ಇಲ್ಲಿಂದ ಹೋಗಿ ಅಂತ ಹೇಳ್ತಾಳೆ. ಆಗ ಅದನ್ನು ಕೇಳಿ Durga ಂಗೆ ಮತ್ತು Hitha ಂಗೆ ಬೇಜಾರಾಗತ್ತೆ, ಇವ್ರು ಯಾಕೆ ಹಿಂಗೆ ಮಾಡ್ತಾರೆ ಅಂತ. ಅಷ್ಟರಲ್ಲಿ Sharath ತಂಗಿ ಮತ್ತು ಅವನ ಜೊತೆ ಇರೋನಿಬ್ಬರು ಮಾತಾಡ್ಕೋತಿರ್ತಾರೆ. ನಾವು ಯಾಕೆ Sharath ಅಣ್ಣಗೂ ಮತ್ತು Durga ಂಗೂ ಮದುವೆ ಮಾಡಿಸ್ಬಾರ್ದು, Maya ನ ಜೊತೆ ಹೆಂಗಾರು ಮಾಡಿ ಮದುವೆನ ಕ್ಯಾನ್ಸಲ್ ಮಾಡಿ ಇವರಿಬ್ಬರಿಗೆ ಮದುವೆ ಮಾಡಿಸಿದ್ರೆ ಒಳ್ಳೇದಾಗತ್ತೆ, ಇವರಿಬ್ಬರು ಪೇರ್ ಚೆನ್ನಾಗಿದೆ ಅಂತ ನಂಗೆ ಅನ್ಸುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ನೀನು ನಿಂಗೇನು ತಲೆಗಿಲೆ ಕೆಟ್ಟಿದ್ಯಾ ಅಂತ ಹೇಳಿ ಅವ್ನು ಒಳಗೆ ಬೈತಾನೆ. ಇನ್ನೊಂದ್ಸಲ ಈ ವಿಷಯನ ಎಲ್ಲೂ ಮಾತಾಡಬೇಡ, ಯಾರ ಹತ್ರನೂ ಮಾತಾಡಬೇಡ ಅಂತ ಹೇಳ್ತಾನೆ. ಯಾಕೆ ಹಿಂಗೆ ಹೇಳ್ತಿದ್ಯಾ ಅಂತಂದಾಗ ಅವ್ನ ಮನಸ್ಸಲ್ಲಿ ಅನ್ಕೋತಾನೆ, ಈ ವಿಷಯ Maya ಅಂಗೆ ಏನಾದರೂ ಗೊತ್ತಾದರೆ ಈ Maya ಇವಳನ್ನ ಸಾಯಿಸೇ ಬಿಡ್ತಾಳೆ ಅಷ್ಟೇ, ಇವಳನ್ನ ಸಾಯಿಸ್ಬಿಟ್ರೆ ಆಮೇಲೆ ಇವಳನ್ನ ಮದುವೆಯಾಗಿ ನಾನು ಈ ಆಸ್ತಿನೆಲ್ಲ ತೊಗೊಳೋದಕ್ಕಾಗಲ್ಲ. ಅದಕ್ಕೆ ಅವನೇನು ಮಾಡ್ತಾನೆ, ಅವಳಿಗೆ ಉಪಾಯವಾಗಿ ಅವಳಿಗೆ ನೀನೊಂದ್ಸಲ ಇದನ್ನು ಯಾರ ಹತ್ರನೂ ಡಿಸ್ಕಸ್ ಮಾಡಬೇಡ, ಏನು ಮಾತಾಡಬೇಡ ಅಂತ ಹೇಳಿ ಅಲ್ಲಿಂದ ಹೊರ್ಟೋಗ್ತಾನೆ. ಅಷ್ಟರಲ್ಲಿ ಇವಳು ಹಿಂಗೆ ಇವನೇನೋ ಹೇಳ್ತಾನೆ, ಯಾಕೆ ನನಗೆ ಇವರಿಬ್ಬರು ಮದುವೆ ಆದರೆ ಚೆನ್ನಾಗಿರ್ತಾರೆ ಅಂತ ಅನಿಸ್ತದೆಯಲ್ಲ, ಯಾಕೋ ಅಂಬಿಕಾ ಅತ್ತಿಗೆ ಥರನೇ ಇವಳು ಅಂತ ಅನ್ಸುತ್ತಲ್ಲ, ನಂಗೊಬ್ಳಿಗೆ ಮಾತ್ರ ಹಿಂಗೆ ಅನಿಸಿದೆಯಾ ಅಂತ ಯೋಚನೆ ಮಾಡ್ಕೊಂಡು ನಿಂತಿರ್ತಾಳೆ. ಇಲ್ಲಿ Sharath ರೂಮಲ್ಲಿರ್ಬೇಕಾದ್ರೆ Durga ಹೇಳ್ತಾಳೆ, ಇವರು ಹಂಗೆ ಮಾತಾಡೋದು ಅಂತ ಏನೋ ಅನ್ಕೋಬೇಡ Durga ಅಂತ ಹೇಳಿದಾಗ Sharath ಅದಕ್ಕೆ Durga ಹೇಳ್ತಾಳೆ, ಇಲ್ಲ ಇಲ್ಲ ಬಾಸ, ನನಗೇನು ಹಂಗೇನು ಅನಿಸಿಲ್ಲ, ಅವ್ರ ವ್ಯಕ್ತಿತ್ವ ಮಾತಲ್ಲಿ ಗೊತ್ತಾಗುತ್ತೆ, ಹಾಗಾಗಿ ನನಗೇನು ಅದ್ರ ಮೇಲೆ ಬೇಜಾರಿಲ್ಲ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ Durga ಹೇಳ್ತಾಳೆ. ಆಗ Sharath ಸರಿ ಆಯಿತು, ನಿನಗೇನಾಗುತ್ತೆ ಬಿಡು, ನೀ ಮೊದಲೇ ಎಡವಟ್ಟು ರಾಣಿ ಅಲ್ಲ ಅಂತ ಅಂದಾಗ ಸರಿ ಆಯಿತು, ನನ್ನ ತಂಗಿನ ಕರಿತೀನಿ, ನನ್ನ ತಂಗಿನ ಕರಿತೀಯ ಅಂದಾಗ Hitha ಬೇಜಾರು ಮಾಡ್ಕೊಂಡು ನಿಂತ್ಕೋತಾಳೆ. ಅದು ನೋಡಿ Sharath ಗೆ, ನನ್ನ ತಂಗಿನ ಯಾಕೆ ಕರಿತೀಯ, ನಾನೇ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳ್ತಾನೆ. ಅದಕ್ಕೆ Durga ಹೇಳ್ತಾಳೆ, ನಂಗೆ ಇಲ್ಲಿ ಕೂತು ಕೂತು ಸಾಕಾಗೋಗಿದೆ, ನಂಗೆ ಒಂಚೂರು ಆಚೆ ಕಡೆ ಗಾಳಿ ತೊಗೋಬೇಕು ಅನ್ಸದೆ ಅಂತ ಅಂದಾಗ Sharath ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೊರಗಡೆ ಲಾನಿಗೆ ಕರ್ಕೊಂಬರ್ತಾನೆ. ಇಲ್ಲಿ ಅಂಬಿಕಾ, ನಾನು ಹೆಂಗಾರು ಮಾಡಿ Durga ನ ಮಾತಾಡಿಸ್ಬೇಕಲ್ಲ, ಅವಳೊಬ್ಬಳೇ ಸಿಕ್ಕದೆ ನಾನು ಮಾತಾಡ್ಬೇಕಂತ ಅಂದ್ಕೊಂಡಿರೋದನ್ನೆಲ್ಲ ಮಾತಾಡ್ಬಿಡ್ಬೇಕು, ಅವಳ ಹತ್ರ ಸಾರಿ ಕೇಳಬೇಕು ನಾನು ಫಸ್ಟು ಅಂತ ಅಂಬಿಕಾ ಅನ್ಕೋತಿರ್ತಾಳೆ. ಅದೇ ಸಮಯಕ್ಕೆ Sharath ಅವಳನ್ನ ಕರ್ಕೊಂಡು ಆಚೆ ಬರ್ತಾನೆ. ಆಚೆ ಬಂದಾಗ ಅವಳ ತಂಗಿ ಬಂದು, Hitha ಬಾ, ನೀನು ಎಷ್ಟೋ ದಿನ ಆಯಿತು ಹೋಮ್ವರ್ಕ್ ಮಾಡಿಲ್ಲ, ಹೋಮ್ವರ್ಕ್ ಮಾಡಿ ಬಾ ಅಂತಂದಾಗ Hitha ಹೋಗೋದಕ್ಕೆ ಇಷ್ಟ ಇರಲ್ಲ. ಆಗ Durga ನೇ, ಪುಟ್ಟ ಮೇಡಮ್ ಹೌದು ನೀವು ಹೋಮ್ವರ್ಕ್ ಮಾಡಿಲ್ಲ, ಹೋಗಿ ಹೋಮ್ವರ್ಕ್ ಮಾಡಿ ಅಂತೇಳಿ Hitha ನ ಒಳಗೆ ಕಳಿಸ್ತಾಳೆ. ಆಗ Sharath ಹೇಳ್ತಾನೆ, ಅವಳು ಹೋಮ್ವರ್ಕ್ ಮಾಡಿರಲ್ಲ 4-5 ದಿನದಿಂದ, ಅದಕ್ಕೆ ನಾನು ಅವಳನ್ನ ಕಳಿಸ್ದೆ, ಆಮೇಲೆ ಅವಳು ಹೋಮ್ವರ್ಕ್ ಮುಗಿಸಿದ ಮೇಲೆ ಆಟ ಆಡ್ಬೋದು ನೀನು ಅಂತ ಹೇಳ್ತಾನೆ. ಅದಕ್ಕೆ Durga ಹೇಳ್ತಾಳೆ, ನನಗೂ ಅರ್ಥ ಆಗುತ್ತೆ ಬಾಸು, ನೀವೇನು ತಲೆ ಕೆಡಿಸ್ಕೊಬೇಡಿ ಅಂತ ಹೇಳ್ತಾಳೆ. ಸರಿ ಅಂತ ಅದೇ ಸಮಯಕ್ಕೆ ಅಲ್ಲಿಗೆ ರಾಣಿ ಬರ್ತಾಳೆ. ರಾಣಿ ಬಂದಾಗ, ರಾಣಿ ಏನೇ ಬಂದ ನೀವಿಬ್ಬರು ನೋಡ್ತಾ ಇದ್ದರೆ ನನಗೇನೋ ಅನಿಸ್ತದೆ ಅಂತಂತಾಳೆ. ಏನು ಅಂತ ಅಂದಾಗ, ನೀನು ಈ ಫಿಲಮಲ್ಲೆಲ್ಲ ಬರೋ ಥರ ಹೀರೋ ಹೀರೋಯಿನ್ ಥರ ಇದ್ದೀರಾ ಅಂತ ಹೇಳ್ತಾರೆ. ನಿನಗೆ ತಲೆಗೆಲ್ಲ ಕೆಟ್ಟಿರಬೇಕು, ನಿನಗೆ ಬೆಂಗಳೂರು ಬಂದಮೇಲೆ ಫಿಲಮ್ ಹುಚ್ಚಿಡಿದಿರಬೇಕು ಅಂತ ಹೇಳ್ತಾಳೆ. ಆಗ Sharath ಅವಳನ್ನ ಕರ್ಕೊಂಬರ್ತಾನೆ. ಕರ್ಕೊಂಬರ ಬಂದಾಗ Sharath Swimming pool ಹತ್ರ ಅವಳನ್ನ ಕರ್ಕೊಂಬಂದು ನಿಲ್ಲಿಸ್ತಾನೆ. ಅಲ್ಲಿ ಅವ್ನಿಗೊಂದು ಫೋನ್ ಬರುತ್ತೆ. ಫೋನ್ ಬಂದಾಗ ಫೋನ್ ರಿಸೀವ್ ಮಾಡೋಕ್ಕೆ ಇಂಪಾರ್ಟೆಂಟ್ ಕಾಲ್ ಇರಬೇಕು, ಆಫೀಸಲ್ಲಿ ಏನಾಗ್ತದೆ ಫ್ಯಾಕ್ಟ್ರಿಲಿ ಅಂತ ಹೇಳೋಕ್ಕೆ ಅಂತ ಕಾಲ್ ಮಾಡಿರಬೇಕು. Durga ನೀನು ಇಲ್ಲೇ ಕೂತಿರು, ನಾನೇ ಹೋಗಿ ಫೋನ್ ಕಾಲಲ್ಲಿ ಮಾತಾಡ್ಕೊಂಬರ್ತೀನಿ, ಇಂಪಾರ್ಟೆಂಟ್ ಕಾಲ್, ಹುಷಾರಾಗಿ ಕೂತ್ಕೊ, ಆಮೇಲೆ ನೀರಲ್ಲಿ ಹೋಗಿ ಬಿದ್ದಿದ್ದು ಹೋದಿಯ, ಮೊದಲೇ ನೀನು ಎಡವಟ್ಟು ರಾಣಿ ಅಂತ ಹೇಳ್ತಾನೆ. ಆದರೆ ಇಲ್ಲಿ ಅಂಬಿಕಾ ದೂರದಿಂದನೇ ಅವಳ ಸೆರಗಿಗೆ ಮತ್ತು ಅವನ ಕೈಗೆ ಗಂಟಾಕ್ತಾಳೆ. ಅದನ್ನು ಇವನು ಹಿಂಗೆ ತಿರುಗ್ತಾನೆ, ಅಷ್ಟೆಲ್ಲ ಅದನ್ನು ಗೊತ್ತಾಗತ್ತೆ, ಹೋಗಿ ಸಿಕ್ಕಾಕೊಂಡಿದೆ ಅಂತ. ಅದಕ್ಕೆ ಬಾಸು ಅಂತೇಳಿ ಕರೆದಾಗ Durga Sharath ಹೇಳ್ತಾನೆ, ಇರು ಇರು, ನಾನು ಖಡ್ಗಕ್ಕೆ ನಿನ್ನ ದುಪ್ಪಟ್ಟ ಸಿಗಾಕೊಂಡಿದೆ ತೆಗಿತೀನಿ ಅಂತೇಳಿ ತೆಗಿತಿರ್ತಾನೆ. ಅದೇ ಸಮಯಕ್ಕೆ ಅಲ್ಲೇ ಇದ್ದಿದ್ದು ರಾಣಿ ಹೇಳ್ತಾಳೆ, ಇದನ್ನು ನೋಡ್ತಾಯಿದ್ರೆ ನನಗೆ ಯಾವುದೋ ಫಿಲಮ್ ನನ್ನ ಬಾಯಲ್ಲೇ ಇದೆಯಲ್ಲ, ಆದರೆ ಆಚೆ ಬರ್ತಿಲ್ಲ ಅಂತ ಅಂದಾಗ Sharath ಹೇಳ್ತಾನೆ, ನೀನು ಆಚೆ ಏನು ಹಾಕ್ಬೇಡ, ಹಂಗೆ ನುಂಗ್ಕೊಂಬಿಡು ಒಳಗೆ ಅಂತ ಹೇಳಿ ರಾಣಿನ ಆಡ್ಕೋತಿರ್ತಾನೆ. ಅಲ್ಲಿ Durga ಹೇಳ್ತಾನೆ, ನಿಂದು ಯಾಕೋ ಅತಿ ಆಯಿತು ರಾಣಿ, ಇಲ್ಲಿಗೆ ಬಂದಾಗಿಂದ ನೀನು ತುಂಬ ಹೆಚ್ಚೋಗಿದ್ಯಾ ಅಂತ ಹೇಳ್ತಾಳೆ. ಸರಿ ಸರಿ ಆಯಿತು, ನಾನೇ ತೆಗಿತೀನಿ ಇರು ಬಾಸು ಅಂತ ಹೇಳಿ ಅವನ ಕೈನ ಎಳಿತಾ ಇರ್ತಾಳೆ. ಹಿಂಗೆ ಹೇಳಿದ್ರೆ ನನ್ನ ಕೈಯೆಲ್ಲ ನನ್ನ ಖಡ್ಗ ಹಾಳಾಗೋಗುತ್ತೆ ಅಂತ ಹೇಳಿ ಬಗ್ತಾನೆ. ಅಷ್ಟರಲ್ಲಿ ಇಬ್ಬರಿಗೂ ಡಿಕ್ಕಿ ಹೊಡಿತಾರೆ. ಆಗ Durga ಹೇಳ್ತಾಳೆ, ಬಾಸು ಇನ್ನೊಂದು ಸಲ ಡಿಕ್ಕಿ ಹೊಡೆದ್ಬಿಡಿ, ಇಲ್ಲಾಂದರೆ ಕೊಂಬು ಬರುತ್ತೆ ಅಂತ. ಇದೆಲ್ಲ ನಿಮ್ಮ ಅಜ್ಜಿ ಹೇಳಿದ್ರೆ ಒಳ್ಳೆ ಚೈಲ್ಡ್ ಸವಾಸ ಆಯಿತು, ನಿನ್ನ ಕಟ್ಕೊಂಡು ನಂದೊಂದು ಹಣೆ ಬರ ಆಗಿದೆ ಅಂತ Sharath ಬೈತಾನೆ. ಅದೆಲ್ಲ ಆಗಲ್ಲ, ನಾನು ಹಣೆಗೆಲ್ಲ ಮತ್ತೆ ಹೊಡೆಯಲ್ಲ ಅಂತ ಹೇಳ್ತಾನೆ. ಇದನ್ನು ನೋಡಿ ಅಂಬಿಕಂಗೆ ಖುಷಿ ಆಗ್ತಿರುತ್ತೆ ಅವರಿಬ್ಬರು ಇರೋದನ್ನು. ಅಷ್ಟರಲ್ಲೇ ಅದು Durga ನೇ ಇನ್ನೊಂದು ಸಲ ಅವ್ನ ಹಣೆಗೆ ಡಿಕ್ಕಿ ಹೊಡಿತಾಳೆ. ಈಗ ಸರಿ ಹೋಯ್ತು ಬಿಡಿ, ಆಮೇಲೆ ಮೊದಲೇ ನಿಮಗೊಂದು ಕೊಂಬಿದೆ, ನಾನು ಹೊಡೆದಲ್ಲ ಇನ್ನೊಂದು ಕೊಂಬು ಬಂದುಬಿಟ್ರೆ ಅನ್ನೋ ಭಯಕ್ಕೆ ನಾನೇ ಡಿಕ್ಕಿ ಹೊಡೆದ್ಬಿಟ್ಟೆ ಅಂತ ಹೇಳ್ತಾಳೆ. ಅದಕ್ಕೆ Sharath, ಅಯ್ಯೋ ಏನು ಹೇಳ್ತಿದ್ಯಾ ನೀನು, ನನಗೆ ಕೊಂಬಿದೆ ಅಂತಿದ್ಯಾ ಅಂತ ಹೇಳ್ತಾಳೆ. ಅದಕ್ಕೆ ಅಂಬಿಕಾ ಅನ್ಕೋತಾಳೆ, ಅಯ್ಯೋ ಇವರಿಬ್ಬರು ಬರೀ ಜಗಳ ಆಡೋದೇ ಆಯಿತು, ಇವರಿಬ್ಬರನ್ನ ಒಂದು ಮಾಡಬೇಕಂತ ನಾನು ಅಂದ್ಕೊಂಡ್ರೆ ಇವ್ರು ನೋಡಿದ್ರೆ ಬರೀ ಜಗಳನೇ ಆಡ್ತಿದ್ದಾರೆ ಅಂತ ಅಂಬಿಕಾ ಅನ್ಕೋತಾಳೆ. ನಾನೇನಾದ್ರು ಇದೇ ಸಮಯಕ್ಕೆ Durga ನ ಮಾತಾಡ್ಸೋಕೆ ಹೋದರೆ ಆಮೇಲೆ ಅವಳು ಸಿಟ್ಟು ಮಾಡ್ಕೊಳ್ಳೋದು, ನಾನು ಸಿಟ್ಟಿಂದ ಮಾತಾಡೋದು ಇದೆಲ್ಲ ಆಗುತ್ತೆ, ಯಾಕೆ ಬೇಕು ಅಂದ್ಕೊಂಡು ಅಂಬಿಕಾ ಅಲ್ಲಿಂದ ದೂರ ಹೊರ್ಟೋಗ್ತಾಳೆ. ಇಲ್ಲಿ Durga ಏನು ಮಾಡ್ತಾಳೆ, ನೀರು ಚೆನ್ನಾಗಿದೆ ಅಂತ ನೀರನ್ನ ಮುಟ್ಕೊಂಡು ಆಟ ಆಡ್ತಿರ್ತಾಳೆ. ಅದ್ರಲ್ಲಿ Sharath ದೂರದಲ್ಲಿ ಕೂತ್ಕೊಂಡು ಫೋನಲ್ಲಿ ಮಾತಾಡ್ತಿರ್ತಾನೆ. ಅಲ್ಲಿಗೆ Maya ಬರ್ತಾಳೆ. Maya ಬಂದು, ಅಯ್ಯೋ ನನ್ನ Sharath ಮಧ್ಯೆ ಬರ್ತೀಯಲ್ಲ, ನನಗೆ ಎಷ್ಟು ಧೈರ್ಯ ಇರಬೇಡ, ಅವನ ಹತ್ರ ಬರೋಕ್ಕೂ ಎಲ್ಲರೂ ಯೋಚನೆ ಮಾಡಬೇಕು, ಅದೇ ನೀನು ಇಷ್ಟು ಸಲಿಗೆ ಅಂತ ಬಂದಿದ್ಯಾ ಅಂತ ಅಂದಮೇಲೆ ನಿನ್ಗೊಂದು ಗತಿ ಕಾಣಿಸಿದ್ರೆ ಸರಿ ಇರಲ್ಲ, ನಿನ್ನ ಹಿಂಗೆ ಬಿಟ್ಟರೆ ತುಂಬ ಹೆಚ್ಚೋಗ್ತೀಯ ಅಂತ ನಂಗೆ ಗೊತ್ತು, ಅದಕ್ಕೆ ನಿಂಗೊಂದು ಗತಿ ಕಾಣಿಸ್ತೀನಿ ಅಂತ ಅಂದ್ಕೊಂಡು ಹಿಂಗಿದ್ರು Swimming pool ಹತ್ರ ಇದೆಯಲ್ಲ ಅಂತ ಅನ್ಕೋತಾಳೆ. ಅಂದ್ಕೊಂಡು Swimming pool ಹತ್ರ ಇರ್ಬೇಕಾದ್ರೆ Durga ಇಲ್ಲಿ Maya ಹಿಂದೆ ನಿಂತಿರೋದು ಗೊತ್ತಿರಲ್ಲ. Maya ನಿಧಾನಕ್ಕೆ ಬಂದು ಅವಳು ವೀಲ್ ಚೇರ್ನ ಇಟ್ಕೊಂಡು ಜೋರಾಗಿ ಜೋರಾಗಿ Durga ನ ನೀರೊಳಗಡೆ ತಳ್ಳಿಬಿಡ್ತಾಳೆ. Maya ತಳ್ಳಿದ ಫೋರ್ಸ್ಗೆ Durga ವೀಲ್ ಚೇರ್ ಸಮೇತ Swimming pool ಒಳಗಡೆ ಬಿದ್ದೋಗ್ತಾಳೆ. ಆ Swimming pool ಒಳಗಡೆ ಬಿದ್ದು ಅವಳಿಗೆ ಈಜೋಕ್ಕೂ ಆಗ್ತಾಯಿರಲ್ಲ, ಯಾಕೆಂದರೆ ಕಾಲಿಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಿರ್ತಾರೆ, ಕಾಲಿಗೆ ಬ್ಯಾಂಡೇಜ್ ಹಾಕಿರ್ತಾರೆ, ಅವಳಿಗೆ ಈಜು ಕೂಡ ಬರಲ್ಲ. ಆದರೆ ಇಲ್ಲಿ ವಾಪಸ್ ನಿಧಾನಕ್ಕೆ ಬಂದು ಅವಳಿದ್ದ ಜಾಗಕ್ಕೆ ನಿಂತ್ಕೊಂಡು, ಒಳ್ಳೆ ನನ್ನನ್ನೇ ಎದುರಾಕೋತೀಯಲ್ಲ, ನನ್ನ Sharath ಮತ್ತೆ ಬರ್ತೀಯಲ್ಲ, ನೀನು ಸಾಯಲೇಬೇಕು, ಉಪ್ಪು ತಿಂದಮೇಲೆ ನೀನು ನೀರು ಕುಡಿಲೇಬೇಕು, ಕುಡಿ ಚೆನ್ನಾಗಿ ಅಂತ ಹೇಳಿ Maya ಮನೆ ಒಳಗೆ ಹೋಗ್ತಾಳೆ. ಅದೇ ಸಮಯಕ್ಕೆ ರಾಣಿ ಅಲ್ಲಿ ಬರ್ತಾಳೆ. ರಾಣಿ ಬಂದು ನೋಡಿ, ಅಯ್ಯೋ Durga ನಿಂಗೇನಾಯಿತು, ನೀನು ಹೆಂಗೆ ನೀರಿಗೆ ಬಿದ್ದೆ, ನಿಂಗೆ ಹೇಳಿದ್ವಿ ತಾನೇ ನೀರಿಗೆ ಹೋಗಬೇಡ ಅಂತ, ಆದರೂ ನೀರಲ್ಲಿ ಬಿದ್ದಿದೆಯಲ್ಲ ಅಂತ ಹೇಳಿ ಅಷ್ಟರಲ್ಲಿ ರಾಣಿ ಕಿರ್ಚ್ಕೋತಿರೋದನ್ನ ಅಂಬಿಕಾ ಕೇಳಿಸ್ಕೊತಾಳೆ. ಅಂಬಿಕಾ ಕೇಳಿಸ್ಕೊಂಡು, ಅಯ್ಯೋ Durga ನೀರಿಗೆ ಬಿದ್ದೋದ್ಲ ಅಂತ ಹೇಳ್ಕೊಂಡು ಅಲ್ಲಿಂದ ಗಾಬರಿಯಿಂದ ಓಡ್ಕೊಂಡು Swimming pool ಹತ್ರ ಬರ್ತಾಳೆ. ಅದೇ ಸಮಯಕ್ಕೆ ರಾಣಿ ಹೋಗಿ ಅವ್ನ ಬಾಸ್ಗೆ, ಬಾಸು ಬಾಸು ಅವಳು ನೀರೊಳಗಡೆ ಬಿದ್ದೋಗಿದ್ದಾಳೆ, ವೀಲ್ ಚೇರ್ ಸಮೇತ ಬನ್ನಿ ಬಾಸು ಬೇಗ ಅಂತ ಹೇಳಿ Sharath ನ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ Durga ನೀರಿನೊಳಗೆ ಈಜು ಬರದಲ್ಲೇ ಅವಳು ಇನ್ನೇನು ನೀರಲ್ಲಿ ಮುಳುಗ್ತಾ ಇರ್ತಾಳೆ. ಅಷ್ಟರಲ್ಲಿ ಅಂಬಿಕಾ ಬಂದು ಅವಳನ್ನ ಹೆಂಗಾರ ಕಾಪಾಡಬೇಕು ಅಂತ ಬರ್ತಾಳೆ. ಆದರೆ ಅವಳ ಕೈಲಿ ನೀರಿಗೆ ಇಳಿಯೋದಕ್ಕಾಗಲ್ಲ. ಆದರೆ Sharath ಅಲ್ಲಿ ಗೊತ್ತಾಗಿ Sharath ಓಡಿ ಬಂದು ನೀರೊಳಗಡೆ ಬೀಳ್ತಾನೆ. ನೀರೊಳಗಡೆ ಬಿದ್ದು Durga ನ ಎತ್ಕೊಂಬಂದು ಸ್ವಿಮ್ಮಿಂಗ್ ಪೂಲಿಂದ ಆಚೆ ಕರ್ಕೊಂಬಂದು ಮಲಗಿಸ್ತಾನೆ. ಮಲಗಿಸಿ ಅವಳು ನೀರು ಕುಡ್ದಿರೋದನ್ನೆಲ್ಲ ತೆಗಿಯೋಕ್ಕೆ ಪ್ರಯತ್ನ ಪಡ್ತಾನೆ. ನೀರು ತೆಗಿಬೇಕಾದ್ರೆ ಅವಳು, ಆದರೆ ಅವಳು ನೀರಿನ ಕುಡ್ದಿರೋದು ಆದರೆ ಅವಳಿಗೆ ಸುಸ್ತಾಗಿರುತ್ತೆ. ಯಾಕೆಂದರೆ ಅವಳು ಮೊದಲೇ ಕಾಲು ನೋವು ಇರುತ್ತೆ, ಹಾಗಾಗಿ ಅವಳು ಸುಸ್ತಾಗಿರುತ್ತೆ. ಅಂಬಿಕಾ ಅನ್ಕೋತಾಳೆ, ಸದ್ಯ Sharath ಬಂದು ಸರಿಯಾದ ಸಮಯಕ್ಕೆ Durga ನ ಕಾಪಾಡಿದ್ರು, ಆದರೆ Durga ಹಿಂಗೆ ನೀರಿಗೆ ಬಿದ್ಲು, ಸದ್ಯ ಅವಳಿಗೆ ಏನೂ ಆಗಲಿಲ್ವಲ್ಲ, ಅವಳು ಆರಾಮಾಗಿದ್ದಾಳಲ್ಲ ಅಂತ ಅಂದ್ಕೊಂಡು ಸಮಾಧಾನ ಮಾಡ್ಕೋತಾಳೆ. ಆದರೆ Sharath ಇನ್ನು ಆಚೆ ಇರ್ಸೋದು ಬೇಡ ಅಂತ ಅವಳನ್ನ ಕರ್ಕೊಂಡು ಮನೆ ಒಳಗೆ ಹೋಗ್ತಾನೆ. ಇಲ್ಲಿ ಅಂಬಿಕಾ ಅನ್ಕೋತಾಳೆ, Durga ಹಂಗೆಲ್ಲ ನೀರಿಗೆ ಸಾಮಾನ್ಯವಾಗಿ ಬೀಳಲ್ವಲ್ಲ, ಅವಳು ಹುಷಾರಾಗಿ ಇರ್ತಾಳಲ್ಲ, ಹೆಂಗೆ ನೀರಿಗೆ ಬಿದ್ಲು ಅಂತ ಅಂಬಿಕಾ ಯೋಚನೆ ಮಾಡ್ತಿರ್ತಾಳೆ. ಅದೇ ಸಮಯಕ್ಕೆ Maya ಮತ್ತು ಹರಿತಾ ಇಬ್ಬರು ಆಚೆ ಬಂದು ಅವಳನ್ನ ಮಾತಾಡ್ಕೋತಿರ್ತಾರೆ. ನೀನು ಮಾಡಿದ ಪ್ಲ್ಯಾನ್ ಫ್ಲಾಪ್ ಆಯಿತು, ಅವಳು ಮತ್ತೆ ಬದುಕುಳ್ಕೊಂಬಿಟ್ಲಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಎಲ್ಲೋಗ್ತಾಳತ್ತೆ, ಒಂದಲ್ಲ ಒಂದಿನ ನನ್ನ ಕೆಲಸ ಇಲ್ಲೇಬೇಕು, ಕಾಲಚಕ್ರ ಉರುಳ್ತಾ ಇರತ್ತೆ ಅಂತ ಹೇಳ್ತಾಳೆ Maya. ಅದಕ್ಕೆ ಅಂಬಿಕಾ ಹೇಳ್ತಾಳೆ, ನೀನು ಈ ಕೆಲಸ ಎಲ್ಲ ಮಾಡಿದ್ದು ನಿಂದ ಅತಿಯಾಗಿದೆ, ನಿನ್ನ ಕಾಲಚಕ್ರನೂ ಒಂದಲ್ಲ ಒಂದಿನ ಉಳ್ದೇ ಹೊಡಿಯುತ್ತೆ, ನನಗೂ ಒಂದು ಸಮಯ ಬಂದಾಗ ನಿನ್ನ ಇರ್ಸೋದಿಲ್ಲ ಭೂಮಿ ಮೇಲೆ ಅಂತ ಅಂಬಿಕಾ ಹೇಳ್ತಾಳೆ. ಆದರೆ ಇದನ್ನೆಲ್ಲ ಮಾಡಿದ್ದು ಮಾಯಾನೇ ಅನ್ನೋದು ಅಂಬಿಕಂಗೆ ಗೊತ್ತಾಗತ್ತೆ. ಇಲ್ಲಿ Durga ಂಗೆ ಎಲ್ಲ ಡ್ರೆಸ್ ಚೇಂಜ್ ಮಾಡಿ ಅವಳನ್ನ ರೂಮಲ್ಲಿ ಕೂರ್ಸೋದಕ್ಕೆ ಅಂತ ಅವಳ ತಂಗಿ ಬಂದಿರ್ತಾಳೆ. ನೀನು ಹೆಂಗೆ ನೀರಿಗೆ ಬಿದ್ದೆ ಅಂತ ಕೇಳಿದಾಗ, ನನಗೆ ಗೊತ್ತಿಲ್ಲ, ಯಾರೋ ಹಿಂದೆಯಿಂದ ಬಂದು ನನ್ನ ತಳ್ದಂಗಾಯಿತು ಅಂತ ಹೇಳ್ತಾಳೆ. ಆವಾಗ ಅದು Hitha ಅದನ್ನು ಕೇಳಿಸ್ಕೊತಾಳೆ. ಕೇಳಿಸ್ಕೊಂಡು, ಪುಟ್ಟಮ್ಮ ನನಗೇನೂ ಆಗಿಲ್ಲ, ನಾನು ಆರಾಮಾಗಿದ್ದೀನಿ, ನೀವೇನು ಟೆನ್ಷನ್ ಆಗಬೇಡಿ, ನೋಡಿ ನಾನು ಎಷ್ಟು ಆರಾಮಾಗಿದ್ದೀನಿ ಅಂತ Hitha ಂಗೆ ಹೇಳ್ತಾಳೆ. ಅಷ್ಟರಲ್ಲಿ ರಾಣಿ ಹೇಳ್ತಾಳೆ, ನೀನು ಯಾವಾಗಲೂ ಎಡವಟ್ಟು ರಾಣಿನೇ, ಏನಾರು ಒಂದು ಮಾಡ್ಕೊಳಕ್ಕೋಗಿ ಏನಾರು ಒಂದು ಮಾಡ್ಕೋತೀಯ ಅಂತ ಹೇಳಿದಾಗ, ಇಲ್ಲ ಇಲ್ಲ, ನಾನು ತುಂಬ ಹುಷಾರಾಗೇ ಇದ್ದೆ, ನನಗೆ ಚೆನ್ನಾಗಿ ನೆನಪಿದೆ, ನಾನು ಆರಾಮಾಗಿ ಕೂತಿದ್ದೆ, ಆದರೆ ನಾನು ಯಾರು ಹಿಂದೆಯಿಂದ ಬಂದು ನನ್ನ ಜೋರಾಗಿ ತಳ್ದಂಗಾಯಿತು, ಅದಕ್ಕೆ ನಾನು ನೀರಿಗೆ ಬಿದ್ದೆ ಅಂತ ಹೇಳ್ತಾಳೆ Durga. ಸರಿ ಬಿಡು ಆಯಿತು, ನನ್ನ ಬಿಟ್ಟು ಈಗ ಇದು ಸ್ಟಿಕ್ ತಂದಿದ್ದೀನಿ, ಇದನ್ನು ಇಟ್ಕೊಂಡು ನೀನು ಓಡಾಡು. ನಿಂಗೆ ವೀಲು ಬೇಡ, ವೀಲ್ ಚೇರು ಬೇಡ, ನಿನ್ನ ಸಹವಾಸನೂ ಬೇಡ. ಆಮೇಲೆ ನೀನೇನೋ ಮಾಡ್ಕೋತೀಯ ಅಂತ ಕಾರಣಕ್ಕೇ ಸ್ಟಿಕ್ ತಂದಿದ್ದೀನಿ. ಸ್ಟಿಕ್ನ ಇಟ್ಕೊಂಡು ಓಡಾಡು. ಇದನ್ನು ಏನಾರು ಮಾಡಿ ಹಾಳು ಮಾಡ್ಕೋಬೇಡ. ಹಾಗೇನೆ ಇದರಿಂದನೂ ಏನೋ ಒಂದು ಎಡವಟ್ಟು ಮಾಡ್ಕೋಬೇಡ, ಯಾಕೆಂದರೆ ನೀನು ಎಡವಟ್ಟು ರಾಣಿ ಅಲ್ಲ, ಎಡವಟ್ಟಿಗೆ ಫೇಮಸ್ ಅಂತ Sharath Durga ನ ಆಡ್ಕೋತಿರ್ತಾನೆ. ಆಗ Durga ಹೇಳ್ತಾಳೆ, ನಾನೇನು ಎಡವಟ್ಟು ರಾಣಿ ಅಲ್ಲ, ನಾನು ಆರಾಮಾಗಿ ಇದ್ದೀನಿ, ನಾನು ಕರೆಕ್ಟಾಗಿದ್ದೀನಿ ಅಂತ Durga ಹೇಳ್ತಾಳೆ. ಸರಿ ಸರಿ ಆಯಿತು, ನೀನೇನು ತಲೆ ಕೆಡಿಸ್ಕೋಬೇಡ, ಇದನ್ನು ಇಟ್ಕೊಂಡಿರು ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ರಾಣಿ ಹೇಳ್ತಾಳೆ, ಹ್ಞೂ Durga, ಬಾಸ್ ಹೇಳ್ತಿರೋದನ್ನು ಕೇಳಿಸ್ಕೊ, ನೀನು ಮೊದಲು ಎಡವಟ್ಟು ರಾಣಿ ಅಂತ ಈ ಸ್ಟಿಕ್ಕಲ್ಲಿ ನಿನಗೆ ಫಸ್ಟ್ ಒದೆ ಕೊಡ್ತೀನಿ ರಾಣಿ ಅಂತ ರಾಣಿನ ಬೈತಿರ್ತಾಳೆ. ಮುಂದೇನಾಗುತ್ತೆ ನೋಡೋಣ.